ಹಾಯ್ ಎಂಚೆಲ್ಲರು ಮಾತೆರ್ಲ ನಮ್ಮ ಇನಿ ಶೋಕದ Mutton masala gravy ready ಮಲ್ಪುಗ. ಒಂದು ನಿಕ್ಲೆಗ್ ರೈಸ್ಗ್ ದೋಸೆ ಇಡ್ಲಿ ದಾದಿತ್ತುಂಡಲ ಮಸ್ತ್ ಶೋಕದ ಕಾಂಬಿನೇಷನ್. ಒಂಜಿ ವೇಳೆ ಇಲ್ಲಡ್ ಫ್ರೀ ಉಲ್ಲಾರು ಸಂಡೇದ ಟೈಮ್ ಇಲ್ಲಡ್ ಮಟನ್ ದಾದ ಆಂಡಲ ಟ್ರೈ ಮನ್ಪೊಡು ಪನ್ಪುನ ಅಂಚಿನ ಇಂಟೆನ್ಷನ್ ಇತ್ತನ್ ಪಂದಡ ಮಟನ್ ಕಂತದ ಈ ಡಿಶ್ನೋರ ಟ್ರೈ ಮಂತದ ತೂವೊಲಿ ನಿಕಲ್. ಫಸ್ಟ್ ಮಟನ್ ಬೇಯರೆ ದೀಕ ಐಕ್ಯಾನ್ ಒಂಜಿ ಕುಕ್ಕರ್ಗ್ ಒಂತೆ ತಾರಾಯ್ದ ಎಣ್ಣೆಗ್ ಜೀರಾ ಆ್ಯಡ್ ಮಲ್ತೊಂದುಲ್ಲೆ. ಐದ್ ಬೊಕ್ಕ ಒಂಜಿ ರಡ್ಡ್ ಮಲ್ಲ ಆನಿಯನ್ಸ್ನ್ ಕಟ್ ಮಂತುದು ಪಾಡ್ದೆ. ಒಂದು ಶೋಕು ಫ್ರೈ ಆಯ್ಬಕ್ಕ ರಡ್ಡ್ ಮಲ್ಲ ಪುಳಿ ಟೊಮ್ಯಾಟೊನ್ ದೆತೊಂದೆ. ಉಂದೆಲ್ಲ ಶೋಕ್ ಮಂತುದು ನೀರುಳ್ಳಿ ದೊಡ್ಡ ಫ್ರೈ ಮಂತೊನ್ಗ. ಫ್ರೈ ಆಯ್ಬಕ್ಕ ನೆಕ್ ಕಟ್ ಮಂತುದು ಒಂದಿನಂಚಿಂದ ಕೊತ್ತಂಬರಿ ಸೊಪ್ಪುಲ ಪುದೀನ ಸೊಪ್ಪುಲ ಆ್ಯಡ್ ಮಂತೊಂದುಲ್ಲೆ. ಉಂದೆನ್ ಶೋಕ್ ಮಂತುದು ಫ್ರೈ ಮಂತೊನ್ಗ. ಫ್ರೈ ಆಯ್ಬಕ್ಕ ನೆಕ್ ಒಂಜಿ ಸ್ಪೂನ್ ದಾತ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಂತೊಂದುಲ್ಲೆ. ಐರ್ದ್ ಬೊಕ್ಕ ನಮ ಮೂಲು ಯಾನ್ ಒಂಜರೆ ಕೆ ಜಿ ಪ್ರೀಮಿಯಂ ಮಟನ್ ದೆತೊಂದೆ. ಉಂದೆನ್ ಶೋಕ್ ಮಂತ್ ಕ್ಲೀನ್ ಮಲ್ದಿ ಒಂದೆ. ಉಂದೆಲ್ಲ ನೆಕ್ ಆ್ಯಡ್ ಮನ್ಪುಗ. ಐರ್ದ್ ಬೊಕ್ಕ ನೆಕ್ ಒಂತೆ ಮಂಜಲ್ದ ಪೌಡರ್ಲ ಪಾಡುಗ. ಮಂಜಲ್ದ ಪೌಡರ್ ಪಾಡ್ನೆರ್ದ್ ಆ ಮಟನ್ ಉಪ್ಪುನ ದಾದ ಸ್ಮೆಲ್ ಉಪ್ಪುಂಡು ಅವು ಪೋಪುಂಡು. ಅವೇನು ಶೋಕ್ ಮಂತ್ ಮಿಕ್ಸ್ ಮಂತೊನ್ಗ. ಈ ಟೊಮ್ಯಾಟೊ ನೀರುಳ್ಳಿ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ದಾದ ಮಾತ ಪಾಡ್ ನಮ್ಮ ಮಲ್ದ ತುಲೆ ಮಿಕ್ಸ್ಚರ್ ಐತೊಟ್ಟು ಈ ಮಟನನ್ನು ನಮ್ಮ ಶೋಕ್ ಮಂತದ ಮಿಕ್ಸ್ ಮಂತೊನ್ಗ. ಐದು ಬೊಕ್ಕ ಯಾನ್ ಮೂಲು ಪಿಂಕ್ ರಾಕ್ ಸಾಲ್ಟ್ ದೆತೊಂದೆ ಬೇಯರೆ ದಿನಗ. ನಿಕಲ್ ಕಲ್ಲುಪ್ಪು ಇಲ್ಲಡಿತ್ತಿನ ಕಲ್ಲುಪ್ಪುಲ ದೆತೊನೊಲಿ ಪೊಡಿ ಉಪ್ಪುಲ ನಿಕ್ಲೆಗ್ ಓ ಅವೈಲೇಬಲ್ ಉಂಡು ಇಲ್ಲಡ್ ಅವ್ಲ ಪಾಡೊಲಿ. ಐರ್ದ್ ಬೊಕ್ಕ ಒಂಜಿ ಗ್ಲಾಸ್ ದಾತ್ ಬೆಚ್ಚ ನೀರನ್ನ ಆ್ಯಡ್ ಮಲ್ತದು ಕುಕ್ಕರ್ ಕ್ಲೋಸ್ ಮಂತದು ಒಂಜಿ ಎಣ್ಮ ವಿಸಿಲ್ ಬನ್ನ ಮುಟ ಬೇಯರೆ ದೀವೊಂದುಲ್ಲೆ. ಇತ್ತೆ ಮಸಾಲ ರೆಡಿ ಮನ್ಪುಗ. ಮಸಾಲನ್ ಫಸ್ಟ್ ಫ್ರೈ ಮಂತೊನ್ಗ. ನೆಕ್ಕೆ ಒಂಜಿ ಎಲ್ಯ ನೀರುಳ್ಳಿ ಐರ್ದ್ ಬೊಕ್ಕ ಅರ್ಧ ಗಡಿ ನುಂಗೆಲ್ ತಾರಾಯಿ ಐರ್ದ್ ಬೊಕ್ಕ ಒಂಜಿ ಎಲ್ಯ ತುಂಡು ಶುಂಠಿಲ ಒಂಜಿ ಐನಾಜಿ ಎಸಲು ಬೆಳ್ಳುಳ್ಳಿಲ ಉಂದೆನ್ ನಮ್ಮ ಶೋಕ್ ಮಂತ್ ಫ್ರೈ ಮಂತೊನೊಡು. ಇತ್ತೆ ಒಂಜಿ ಪ್ಲೇಟ್ಗ್ ಒಂಜಿ ಮುಷ್ಟಿದಾತ್ ಕೊತ್ತಂಬರಿ ಬೀಜ, ಒಂಜಿ ಸ್ಪೂನ್ ದಾತ್ ಜೀರಿಗೆ, ಐರ್ದ್ ಬೊಕ್ಕ ಒಂಜಿ ಅರ್ಧ ಸ್ಪೂನ್ ದಾತ್ ಪೆಪ್ಪರ್, ಒಂತೆ ಮೆಂತೆ, ಐರ್ದ್ ಬೊಕ್ಕ ಮಾತ ಗರಂ ಮಸಾಲ ಐಟಮ್ಲ ಒಂಜಿ ರಡ್ಡ್ ಕ್ವಾಂಟಿಟಿ ಆತೆ ಯಾರುಂಡು. ಬೊಕ್ಕ ಒಂತೆ ಸೋಂಪು, ಐರ್ದ್ ಬೊಕ್ಕ ಒಂಜಿ ಉದ್ದ ಮುಂಚಿ ಒಂಜಿ ಪದ್ರಾಡ್, ಕುದ್ಯ ಮುಂಚಿ ಒಂಜಿ ನಾಲ್, ಬೊಕ ದಾದ ಉಂಡು ಎನ್ನೊಂದುಲ್ಲ. ಉಂದೇನು ಫ್ರೈ ಆತಿನಂಚಿಂದ ನೀರುಳ್ಳಿ ಟೊಮ್ಯಾಟೊ ದಾದ ಉಂಡು, ನೀರುಳ್ಳಿ ಟೊಮ್ಯಾಟೊ ಆತು, ನೀರುಳ್ಳಿ ಐರ್ದ್ ಬೊಕ್ಕ ನಮ್ಮ ನುಂಗೆಲ್ ತಾರಾಯಿ ಉಂಡು ತೂಲೆ, ಐತೊಟ್ಟು ಉಂದೆನ್ ಆ್ಯಡ್ ಮಂತೊನ್ಗ. ನನೊಂಜಿ ಪ್ಲೇಟ್ ನಮ ಒಂಜಿ ಇರುವ ಗ್ರಾಮ್ದಾತ್ ಕೊತ್ತಂಬರಿ ಸೊಪ್ಪು, ಒಂಜಿ ಪತ್ತು ಗ್ರಾಮ್ದಾತ್ ಪುದೀನ, ಒಂಜಿ ಎಲ್ಯ ಪುಳಿ ಟೊಮ್ಯಾಟೊನು ದೆತೊನೊಂದುಲ್ಲೆ. ಇತ್ತೆ ಈತೆನ್ ನಮ ಶೋಕ್ ಮಂತುದು ಗ್ರೈಂಡ್ ಮಲ್ತೊಂದು ಮಸಾಲ ಪ್ರಿಪೇರ್ ಮನ್ಪುಗ. ಮಸಾಲ ಮನ್ಪುನಗ ಒಂತೈಕ್ ಮಂಜೊಲ್ದ ಪೊಡಿ ಪಾಡ್ಲೆ, ಒಂಜಿ ಎಲ್ಯ ತುಂಡು ಪುಳಿ ಆ್ಯಡ್ ಮಂತೊನ್ನೆ. ಇತ್ತೆ ಮೂಲು ನಮ್ಮ ಮಟನ್ ಶೋಕ್ ಬೇಯ್ದುಂಡು, ಎನ್ಮ ವಿಸಿಲ್ ಬತ್ತಾಂಡ್. ಬತ್ತದಾಯ್ ಬೊಕ್ಕ ಈ ಬೈ ಬೇಯ್ತಿನ ಮಟನ್ ಉಂಡತಿ ಐಕ್ ನಮ್ಮ ಗ್ರೈಂಡ್ ಮಂತ್ ದೀವೊಂದಿನಂಚಿಂದ ಪೇಸ್ಟ್ ಮಸಾಲದ ಅವೇನು ಆ್ಯಡ್ ಮಂತೊನ್ಗ. ಉಂದೇನು ಆ್ಯಡ್ ಮಂತಾಯ್ ಬೊಕ್ಕ ಒಂಜಿ ಕುದಿ ನಾರ್ಮಲ್ ನಮ್ಮ ಬೇಯರೆ ಬುಡ್ಕ. ಐರ್ದ್ ಬೊಕ್ಕ ಒಂಜೆರ್ದ್ ರಡ್ಡ್ ವಿಸಿಲ್ ಕೂಡ ಕುಕ್ಕರ್ಡ್ ವಿಸಿಲ್ ಬರ್ಪಾವೊಡು. ಕುಕ್ಕರ್ಡ್ ವಿಸಿಲ್ ಬತ್ತಾಯ್ ಬೊಕ್ಕ ಐತ ವಿಸಿಲ್ ಮಾತ ಪೋಪುಂಡು ತುಲೆ. ಅವು ಪೋದಾಯ್ ಬೊಕ್ಕ ಈ ಕಜಿಪು ಗ್ರೇವಿ ದಾದ ಉಂಡು ತುಲೆ, ಉಂದೇನು ನಮ ನನೊಂಜಿ ಬಾಜನಗ್ ಚೇಂಜ್ ಮಲ್ತೊನ್ಗ. ಮೂಲು ತೂಲೆ, ಕುಕ್ಕರ್ಡ್ ಆಲ್ರೆಡಿ ರಡ್ಡ್ ವಿಸಿಲ್ ಬರ್ಪಾದಾನ್. ಕುಕ್ಕರ್ದ ಉಂದೆತ್ತೊಂದು ಉಪ್ಪುನಗ ನಿಕ್ಲೆ ತೂವೊಲಿ, ಶೋಕು ಗ್ರೇವಿದ ಫಾರ್ಮ್ಡ್ ಅವು ಬೈದುಂಡು. ಉಂದೇನಿತ್ತೆ ನಮ ನಾರ್ಮಲ್ ಯಾನೊಂಜಿ ಬ ಕಡಾಯಿಗ್ ಚೇಂಜ್ ಮಂತೊಂದೆ ಬೇಯ್ದಿನ ಮಟನ್ದ ಮಸಾಲನ್. ಐರ್ದ್ ಬೊಕ್ಕ ನೆಕ್ಕ್ ಯಾನ್ ಒಂತೆ ಮಿತ್ತುದು ಕೊತ್ತಂಬರಿ ಸೊಪ್ಪು ಮಾತ ಪಾಡ್ದೆ. ಉಂದು ಒಂಜಿ ಐದು ನಿಮಿಷ ಬೇಯ್ತದಾಯ್ ಬೊಕ್ಕ ನಮ್ಮ ಶೋಕುದ Mutton masala gravy ready ಆತುಂಡು. ಇಲ್ಲಡ್ ಒಂಜಿ ವೇಳೆ ನಿಕಲ್ ಇಡ್ಲಿ ಮಂತಿತ್ತಂಡ, ಸೇಮೆದಡ್ಡೆ, ಮೂಡೆ ಇಜ್ಜಿ ಪಂದಣ ಮಧ್ಯಾಹ್ನದ ಪೊರ್ತಾಂಡ ರೈಸ್, ರಾಗಿ ಮುದ್ದೆ ದಾದ ಮಂತಿತ್ತಂಡಲ ಐತೊಟ್ಟು ಈ ಗ್ರೇವಿ ಮಸ್ತ್ ಶೋಕ್ ಆಪುಂಡು. ಒರ ಟ್ರೈ ಮಂತ್ ತೂಲೆ. ಇಷ್ಟ ಆಂಡ್ ಪಂದಾಂಡ ಎನ್ನ ಚಾನಲ್ನ ಲೈಕ್ ಮಂತುದು, ಶೇರ್ ಮಂತುದು, ಸಬ್ಸ್ಕ್ರೈಬ್ ಮನ್ಪುಲೆ. ಬೊಕ ಎಂಕ್ ಇಂಚಾತನಂದು ಪನ್ಲೆ ನೆನಪುಡು ಅವಂದೆ. Thank you.